ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? Welcome to my new vlog. ಇವತ್ತು ನಾನು ಈ ವ್ಲಾಗನ್ನ ಏನಕ್ಕೆ ಮಾಡ್ತಾ ಇದ್ದೀನಿ ಅಂತಂದರೆ, ಫಾರ್ the first time ನನ್ನ ಅಳಿಯ ಮನೆಗೆ ಬರ್ತಾ ಇದ್ದಾನೆ. ಸೊ ಡೆಲಿವರಿ ಆಗಿದ ತಕ್ಷಣ ಹಾಸ್ಪಿಟಲಿಂದ ಹಾಗೆ ಡಿಸ್ಚಾರ್ಜ್ ಆಗಿ ಅವ್ರ ಮನೆಗೆ ಹೋಗಿದ್ರು. ಅವ್ರ ಮನೆಯಲ್ಲಿ ಅವ್ರನ್ನೆಲ್ಲ ಯಾವ ರೀತಿ welcome ಮಾಡ್ಕೊಂಡ್ರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಈಗ ಅವನಿಗೆ ಐದು ತಿಂಗಳು ನಡೀತಾ ಇರೋದ್ರಿಂದ ನಮ್ಮ ಮನೆಗೆ ಬಂದು ಹೋಗೋ ಶಾಸ್ತ್ರ ಇರುತ್ತೆ. ಅಂದ್ರೆ ಐದು ತಿಂಗಳಿಗೆ ಗಂಡನ ಮನೆಗೆ ಒಂದ್ಸಲ ಬಂದು ಹೋದ್ರೆ ಮತ್ತೆ ಇನ್ ಯಾವಾಗ ಬೇಕಾದ್ರೂ ಅವ್ರು ಬರ್ಬೋದು ಅಂತ ಹೇಳ್ಬಿಟ್ಟು ನನ್ನ ತಮ್ಮ ನಮ್ಮಮ್ಮ ಕರ್ಕೊಂಬರಕ್ ಹೋಗಿದ್ದಾರೆ. ನಿನ್ನೆ ಅವ್ರ ಅತ್ತಿಗೆದು ಸೀಮಂತ ಇತ್ತು. ಅಪೂರ್ವ ಅವಳು ಇವಾಗ ಪ್ರೆಗ್ನೆಂಟು, ಸೊ ಫೈವ್ ಮಂತ್ಸ್ ಆಗಿದೆ ಅವಳಿಗೂ. ಸೀಮಂತ ಮಾಡ್ಕೊಂಡು ಅವಳು ಅವ್ರ ಮನೆಗೆ ಹೋಗ್ತಾರೆ. ಇವ್ರು ಹೋಗಿದ್ರಲ್ಲ ಹೆಂಗಿದ್ರು ಹಂಗೇನೆ ಇವ್ರು ಕರ್ಕೊಂಬರ್ತಾ ಇದ್ದಾರೆ. ಸೊ ಫಸ್ಟ್ ಟೈಮ್ ಅಳಿಯ ಮನೆಗೆ ಬರ್ತಾ ಇದ್ದಾನೆ. ಏನಾದರೂ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅವನನ್ನು welcome ಮಾಡೋದಕ್ಕೆ ಅಂತ ಅನ್ಕೊಳ್ತಾ ಇದ್ದೀನಿ. ಬಟ್ ಇಬ್ರು ಮಕ್ಳನ್ನ ಕಟ್ಕೊಂಡು ಏನೇನು ಮಾಡ್ತೀನೋ ಗೊತ್ತಿಲ್ಲ. ನಮ್ಮ ಅಪ್ಪಾಜಿ ಇವಳು ನನಗೆ ಜಾಸ್ತಿ ಡಿಸ್ಟರ್ಬ್ ಮಾಡ್ತಾ ಇದ್ಲು ಅಂತ ನಮ್ಮ ಮನೆ ಹಿಂದೆಗಡೆನೆ ಅಂಗನವಾಡಿ ಇದೆ, ಅಲ್ಲಿಗೆ ತಗೊಂಡೋಗಿ ಬಿಟ್ಬಿಟ್ಟು ಬಂದಿದ್ದಾರೆ. ಇನ್ನು ಪಾಪುದು ಸ್ನಾನ ಆಯಿತು, ಅವನು ಮಲ್ಕೊಂಡಿದ್ದಾನೆ. ಸೊ ನಾನು ರೆಡಿ ಆಗಿದ್ದೀನಿ. ನಮ್ಮ ಅಜ್ಜಿ ಒಳಗಡೆ ಅಡುಗೆ ಮಾಡ್ತಾ ಇದ್ದಾರೆ. ಇವ್ರು ಇವಾಗ ತಿಪ್ಟೂರಲ್ಲಿದ್ದಾರಂತೆ, ಇನ್ನೊಂದು ಹಾಫ್ ಅನ್ ಅವರ್ಗೆಲ್ಲ ಬಂದ್ಬಿಡ್ತಾರೆ ಇಲ್ಲಿಗೆ. ಸೊ ಬರೋದಕ್ಕಿಂತ ಮುಂಚೆ ಸ್ವಲ್ಪ ಯೋಚನೆ ಮಾಡಿ ಏನಾದರೂ ಪ್ರಿಪ್ರೇಷನ್ ಮಾಡ್ಕೊಳ್ಳೋಣ ಅನ್ಕೊಳ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ಪ್ರಿಪೇರ್ ಮಾಡ್ಕೊಳ್ತೀನಿ. ಅಳಿ ಮೈಯನ್ನ ಹಂಗೆ ಸುಮ್ಮನೆ ಅಂತೂ welcome ಮಾಡ್ಕೊಳಕ್ಕಾಗಲ್ಲ ಅಲ್ವಾ? ಫಸ್ಟ್ ಟೈಮ್ ಮನೆಗೆ ಬರ್ತಾ ಇದ್ದಾನೆ, ಏನಾದರೂ ಸ್ವಲ್ಪ ಯೋಚನೆ ಮಾಡಿ ವೆಲ್ಕಮಿಗೆ ಪ್ರಿಪೇರ್ ಮಾಡ್ಕೊಳ್ಬೇಕು. ನಮ್ಮ ಮನೆ ಮುಂದೆಗಡೆ ಇದ್ದಂಥ ಹೂಗಳನ್ನೇ ಸ್ವಲ್ಪ ತಂದಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟ್ ಹೂಗಳನ್ನು ಇವನ್ನೇ ಬಳಸ್ಕೊಂಡು ಏನಾದರೂ welcome ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊಳ್ಬೇಕು. ಅಷ್ಟರಲ್ಲಿ ಆಲ್ರೆಡಿ ನನ್ನ ಮಗ ಎದ್ಬಿಟ್ಟಿದ್ದ, ಇವನನ್ನು ನೋಡ್ಕೊಳ್ಬೇಕು, ವೆಲ್ಕಮಿಗೂ ಪ್ರಿಪೇರ್ ಮಾಡ್ಕೊಳ್ಬೇಕು. ಸೊ ಇವನನ್ನು ಈಗ ಸಮಾಧಾನ ಮಾಡಿ ನಮ್ಮ ಅಜ್ಜಿ ಕೈ ಕೊಟ್ಟಿದ್ದೀನಿ. ನಮ್ಮ ಅಜ್ಜಿ ಅವನು ನೋಡ್ಕೊಳ್ತಾ ಇದ್ದಾರೆ. ಇವಳು ಬೇರೆ ಅಂಗನವಾಡಿಯಿಂದ ಬೇಗ ಬಂದ್ಬಿಟ್ಲು ಆಟ ಆಡ್ಕೊಂಡು ಅಲ್ಲಿಂದ. ಸೊ ಸದ್ಯಕ್ಕೆ ಇಷ್ಟು ಜೋಡಿಸ್ಕೊಂಡಿದ್ದೀನಿ, ಮುಂದುವರಿಸ್ಕೋಬೇಕು ಈಗ. ಫೈನಲ್ ಆಗಿ ನೋಡಿ ಈ ರೀತಿನಲ್ಲಿ ಜೋಡಿಸಿದ್ದೀನಿ. ಸಣ್ಣದಾಗಿ ಒಂದು ಹಾರ್ಟ್ ಶೇಪಲ್ಲಿ ಹೂಗಳನ್ನು ಹಾಕಿ welcome ಅಂತ ಬರೆದಿದ್ದೀನಿ ಅಳಿಮಯ್ಯನ welcome ಮಾಡ್ಕೊಳ್ಳೋದಕ್ಕೆ. ಸೊ ಫೈನಲ್ ಡೆಕೋರೇಷನ್ ಇದು. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಇದೆಲ್ಲ ಆದಮೇಲೆ ಆರತಿ ತಟ್ಟೆನ ರೆಡಿ ಮಾಡ್ಕೊಳ್ಬೇಕು. ಆರತಿ ತಟ್ಟೆಗೆ ಎರಡು ದೀಪವನ್ನು ಜೋಡಿಸ್ಕೊಂಡಿದ್ದೀನಿ. ಅರಿಶಿಣ ಹಾಕಿ ಅದಕ್ಕೆ ಸ್ವಲ್ಪ ಸುಣ್ಣ ಹಾಕಬೇಕಂತೆ. ಸುಣ್ಣ ಹಾಕಿದ್ರೆ ಅದು ರೆಡ್ ಕಲರ್ ಬರುತ್ತೆ ಅಂತ ಅಜ್ಜಿ ಹೇಳ್ತಾ ಇದ್ರು. ಅವ್ರನ್ನ ಕೇಳ್ಕೊಂಡು ಎಲ್ಲ ಮಾಡ್ತಾ ಇದ್ದೆ. ನೋಡಿ ಈ ರೀತಿನಲ್ಲಿ ಆರತಿ ತಟ್ಟೆ ರೆಡಿ ಮಾಡಿದ್ದೀನಿ. ಎಲೆಗೆ ಮೂರು ತೂತು ಮಾಡಿ ಒಂದು ಅಡಿಕೆ ಇಟ್ಟು ಇಡು ಅಂತ ಹೇಳಿದ್ರು, ಇಟ್ಟಿದ್ದೀನಿ. ಇನ್ನು ಅವ್ರು ಬರೋ ಅಷ್ಟರಲ್ಲಿ ಅಡುಗೆ ಮಾಡಬೇಕು ಅಂತ ನಮ್ಮ ಅಜ್ಜಿ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಅಮ್ಮನೂ ಊರಿಗೆ ಹೋಗಿರೋದ್ರಿಂದ ಪಾಪ ಇವತ್ತು ನಮ್ಮ ಅಜ್ಜಿದೆ ಅಡುಗೆ. ಅವ್ರು ಬರೋ ಅಷ್ಟರಲ್ಲಿ ಎಲ್ಲನೂ ರೆಡಿ ಮಾಡ್ಕೊಳ್ಬೇಕು. ಅಂಗನವಾಡಿಗೆ ಹೋಗಿದ್ದಲ್ಲ, ಏನು ಹೇಳ್ಕೊಟ್ರು ಅಂಗನವಾಡಿಯಲ್ಲಿ? ರೈಮ್ಸ್ ಹೇಳ್ಕೊಡ್ಲಿಲ್ವಾ? ಏನು ರೈಮ್ಸ್ ಹೇಳ್ಕೊಟ್ರು? ಏ ತೀಟೆ ಸುಬ್ಬಕ್ಕ, ಸರಿಗೇಳು.
ಒಟ್ಟು ತರಲೆ ಅಂದರೆ ತರಲೆ.
ಇವಳಿಗೆ ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು. ತೊಡೆ ಮೇಲೆ ಮಲ್ಕೊತೀನಿ ಅಂತ ಹಠ ಮಾಡ್ತಾಯಿದ್ಲು. ಅದಕ್ಕೆ ಮಲಗಿಸ್ತಾ ಇದ್ದೀನಿ ಇವಳನ್ನ. ಇವಳು ಇನ್ನೇನು ಮಲ್ಕೊಳ್ಬೇಕು, ಅವನು ಎದ್ದ. ಇಬ್ಬರೂ ನೋಡ್ಕೊಳ್ಬೇಕು, ಇವನಾದ್ಮೇಲೆ ಅವನು, ಅವನಾದ್ಮೇಲೆ ಇವಳು ಅಂತ. ಸೊ ಇವನು ಮಲಗಿಸ್ತಾ ಇದ್ದೀನಿ, ಅವಳು ಮಲ್ಕೊಂಡಿದ್ದಾಳೆ. ಎರಡು ಮಕ್ಕಳನ್ನು ಮೇಂಟೈನ್ ಮಾಡೋದು ತುಂಬಾ ಕಷ್ಟ ಅಂತ ಅನ್ನಿಸ್ತಾ ಇದೆ. ಆರತಿ ತಟ್ಟೆ ರೆಡಿ ಇದೆ. ಅವರು ಕೂಡ ಬಾಗಿಲಲ್ಲಿ ನಿಂತ್ಕೊಂಡಿದ್ದಾರೆ. ಈಗ ನಾನು ಆರತಿಯನ್ನು ಮಾಡಿ ಅಳಿಯನ್ನ ಮತ್ತು ಭೂಮಿಕನ ಮನೆ ಒಳಗಡೆ ಕರ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಮನೆಗೆ ಬರ್ತಾ ಇರೋದ್ರಿಂದ ಆರತಿ ಮಾಡಿ ಒಳಗಡೆ ಕರ್ಕೊಳ್ಳೋದು ಪದ್ಧತಿ. ಅದಕ್ಕೋಸ್ಕರ ತುಂಬ ಖುಷಿ ಆಗ್ತಿದೆ ಅಳಿಯ ಮನೆಗೆ ಬರ್ತಾ ಇರೋದು. ಪುಟ್ಟ ಪುಟ್ಟ ಕಾಲುಗಳನ್ನು ಇಟ್ಕೊಂಡು ಈಗ ಅತ್ತೆ ರೆಡಿ ಮಾಡಿರುವಂಥ ಹಾರ್ಟಿನ ಮೇಲೆ ಕಾಲನ್ನು ಇಟ್ಕೊಂಡು ಬರ್ತಾನೆ. ತುಂಬಾ ಖುಷಿಯಾಯಿತು ನನಗಂತೂ welcome ಮಾಡಿದ್ದು ಅವನಿಗೆ. ಹಾಂ, ಬಂದ ಮುದ್ದು ಕೃಷ್ಣ ಇವನೇ ನೋಡಿ ನನ್ನ ಅಳಿಯ ಎಷ್ಟು ಚೆನ್ನಾಗಿದ್ದಾನೆ. ಡೆಲಿವರಿ ಟೈಮಲ್ಲಿ ನೋಡಿದ್ದು, ಈಗಲೇ ನೋಡ್ತಾ ಇರೋದು ಅವನನ್ನು. ಮುತ್ತಜ್ಜಿ ಹತ್ರನೂ ಹೋಗ್ಬಿಟ್ಟಿದ್ದಾನೆ. ನಮ್ಮ ಅಜ್ಜಿಗೆ ಇವನು ಮೊಮ್ಮಗನ ಮಗ ಆಗಬೇಕು ಮುತ್ತಜ್ಜಿ. ನಾನು ಕೂಡ ಬಾಣಂತಿ ಆಗಿರೋದ್ರಿಂದ ಅಳಿಯನ್ನ ನೋಡೋದಕ್ಕೆ ಹೋಗೋಕ್ಕೆ ಆಗಿರಲಿಲ್ಲ. ಬರೀ ಫೋಟೋ ವಿಡಿಯೋದಲ್ಲಿ ಅಷ್ಟೇ ನೋಡ್ತಾ ಇದ್ದೆ, ಅದಕ್ಕೆ ಎತ್ಕೊಂಡಿದ್ದೀನಿ. ಇಬ್ರಿಗೂ ಒಂದೇ ಥರದ ಡ್ರೆಸ್ಸನ್ನು ಆರ್ಡ್ರ್ ಮಾಡಿದ್ದೆ. ಬಂದಾದ್ಮೇಲೆ ಇಬ್ರಿಗೂ ಹಾಕಿ ಫೋಟೋ ತೆಗೆಸ್ಕೊಳ್ಬೇಕು ಅಂತ. ನೋಡಿ ನಮ್ಮ ಕ್ಯೂಟ್ ರ್ಯಾಬಿಟ್ಸ್ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ಮಗ ಮತ್ತು ಅಳಿಯ. ಆಲ್ಮೋಸ್ಟ್ ಇವ್ರ ಫೋಟೋಗಳನ್ನು ನೋಡಿದವರೆಲ್ಲರೂ ಒಂದೇ ಥರ ಕಾಣಿಸ್ತಾರೆ, ಒಳ್ಳೆ ಟ್ವಿನ್ಸ್ ಥರ ಇದ್ದಾರೆ ಅನ್ನೋ ಅಭಿಪ್ರಾಯಗಳನ್ನೇ ಹೇಳಿದರು. ಅದಕ್ಕೋಸ್ಕರ ಒಂದೇ ಥರ ಡ್ರೆಸ್ ಹಾಕಿದ್ರೆ ಯಾವ ರೀತಿನಲ್ಲಿ ಕಾಣಿಸ್ತಾರೆ ಅನ್ನೋ ಒಂದು ಕ್ಯೂರಿಯಾಸಿಟಿ ಇತ್ತು. ಇವರು ಐದು ತಿಂಗಳಿಗೆ ಮನೆಗೆ ಬಂದಮೇಲೆ ಒಂದೇ ಥರದ ಡ್ರೆಸ್ ಹಾಕಿ ಫೋಟೋ ತೆಗೆಸ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ದೆ. ಅದಕ್ಕೆ ಇವತ್ತು ಕಾಲ ಕೂಡಿ ಬಂದಿದೆ, ಅದಕ್ಕೆ ಒಂದೇ ಥರ ಡ್ರೆಸ್ ಹಾಕಿ ಫೋಟೋ ತೆಗಿತಾ ಇದ್ದೀವಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಇವರಿಬ್ರು ಮಲಗಿಸಿ ಫೋಟೋ ತೆಗಿತಾ ಇದ್ರೆ ಇವಳು ಕೂಡ ನಾನು ಮಲ್ಕೊಳ್ತೀನಿ ಅಂತ ಹೇಳಿ ಅಲ್ಲಿ ಹೋಗಿ ಮಲ್ಕೊಂಡಿದ್ದಾಳೆ. ಫೋಟೋ ಸೆಷನ್ ಎಲ್ಲ ಆದಮೇಲೆ ಸಂಜೆ ಸ್ನ್ಯಾಕ್ಸ್ಗೆ ಅಂತ ಮಸಾಲೆ ಪುರಿ ತೊಗೊಂಡು ಬಂದಿದ್ರು ಚಿಕ್ಕನಾಯಕನಹಳ್ಳಿಯಿಂದ. ಸೊ ಸಂಜೆ ಎಲ್ಲರೂ ಮಸಾಲೆ ಪುರಿಯನ್ನು ತಿಂದ್ವಿ. ನನ್ನ ಮಗಳಿಗಂತೂ ಊಟಕ್ಕಿಂತ ಇದು ತುಂಬ ಚೆನ್ನಾಗಿ ಸೇರುತ್ತೆ. ಇವನು ಬಂದಿರೋದ್ರಿಂದ ನೋಡೋದಕ್ಕೆ ಎಲ್ಲರೂ ಬರ್ತಾಯಿದ್ರು. ನಮ್ಮಯ್ಯ ಇವನನ್ನ ಎತ್ಕೊಂಡು ಆಟ ಆಡಿಸ್ತಾ ಇತ್ತು. ಇನ್ನು ಐರಾ ಮನೆ ತುಂಬ ಓಡಾಡ್ಕೊಂಡಿದ್ಲು. ನನ್ನ ತಮ್ಮ ನನ್ನ ಮಗನ ಎತ್ಕೊಂಡಿದ್ದ. ಮನೆ ತುಂಬ ಮಕ್ಕಳು, ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ವಾತಾವರಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.